ನಮ್ಗೆ ಬರ್ತಾ ಬಾರಣ ಯಾಕೆ? ಯಾರು ಮಧ್ಯ ಬರಬೇಡ್ರಪ್ಪ.
ನಿಮ್ಮ ರಾಜ್ಯಾಧ್ಯಕ್ಷರೆಲ್ಲ ಬಂದಿದ್ರು.
ಮಹಿಳೆಯರೆಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸೋರೆ. ವಿಜೇಂದ್ರಣ್ಣ ಅವರು ನಾಟಿ ಹಾಕೋದ್ರ ಮುಖಾಂತರ ಮಹಿಳಾ ಮೋರ್ಚಾದ ತುಂಬ ಎಲ್ಲರೂ ಕೂಡ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ನಾಟಿ ಹಾಕಿ ವಿಜೇಂದ್ರಣ್ಣ ಅವರ ಜೊತೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಮಂಡಲದ ಅಧ್ಯಕ್ಷರುಗಳು ಎಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಮಾನಸ.
ಮೇಡಮ್, ತಮ್ಮ ಹೆಸರು? ಶ್ರೀರಂಗಪಟ್ಟಣ ತಾಲೂಕು.
ತಾಲೂಕು ಮಹಿಳಾ
ಮೇಡಮ್.
ರೈತ ದುಡಿದ್ರೆ ಇಂದು ಅನ್ನ ಹಾಕುವಂಥವ್ರು ಇಡೀ ದೇಶಕ್ಕೆ ರೈತ ಅನ್ನೋದು ಎಲ್ಲ ಸಾರ್ವಜನಿಕ ತಿಳಿದಿರ್ತಕ್ಕಂಥ ವಿಚಾರ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಯಡಿಯೂರಪ್ಪನವರು ಕೂಡ ರೈತರು ಸಮೃದ್ಧಿಯಾಗಿರಬೇಕು ಅನ್ನೋದಂಥ ಕಿಸಾನ್ ಸಮ್ಮಾನ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ಕೊಟ್ಟ ಜೊತೆಗೆ ಕರ್ನಾಟಕದಲ್ಲೂ ಕೂಡ 2-2 ಸಾವಿರವನ್ನು ವರ್ಷದಲ್ಲಿ 4,000 ಕೊಟ್ಟದ್ದು ಎಲ್ಲ ತಿಳಿದಿದ್ದೀರಿ. ಈ ರೈತರ ಉತ್ತೇಜನ ನೀಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ BY Vijayendra ಅವರು ಪದ್ಧತಿಗೆ ಬಂದು ರೈತರ ಜೊತೆಯಲ್ಲಿ ನಾವು ಇದ್ದೀವಿ, ನಿಮ್ಮ ಸುಖದಲ್ಲಿ ಭಾಗಿಯಾಗಿರ್ತೀವಿ ಅಂತೇಳಿ ಭತ್ತದ ನಾಟಿಯನ್ನು ಮಾಡುವುದರ ಮುಖಾಂತರ ರೈತರ ಹರ್ಷೋದ್ಗಾರಕ್ಕೆ ಅವರು ಮಾಡಿದ್ದಾರೆ. ಆದ ಕಾರಣ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂಥ ವಿಜಯೇಂದ್ರ ನೇತೃತ್ವ ತಂಡಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಸರ್, ತಮ್ಮ ಹೆಸರು?
ರಮೇಶ್ ಪಿ ಹೇಳಿ, ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ ಬಿಜೆಪಿ.
ಇದು ಮುಂದಿನ ZP ಚುನಾವಣೆಗಳಿಗೆ ಎಲ್ಲ ಮುನ್ನುಡಿ ಬರೆಯುತ್ತಾ ಸರ್ ಇದು?
ರಾಜಕೀಯ ಲೆಕ್ಕಾಚಾರಕ್ಕೆ ಅಲ್ಲವೇ ಅಲ್ಲ ಈ ಒಂದು ಕಾರ್ಯಕ್ರಮ. ರೈತರ ರೈತರ ಜೊತೆ ಒಂದು ಉತ್ತೇಜನ ನೀಡಲಿಕ್ಕೆ ಮಾತ್ರ ಇದನ್ನು ಮಾಡಿದ್ದಾರೆ.
ಅಂದರೆ ಕಾರ್ಯಕರ್ತರಿಗೆ ಬೆಂಬಲ ಸೂಚಿಸುತ್ತಾ ಇದು ಇನ್ನೂ ಹೆಚ್ಚಿನ ಶಕ್ತಿ ನೀಡುತ್ತಾ?
ಇಡೀ ಜಿಲ್ಲೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು, ನಮ್ಮ ಎಲ್ಲ ಮುಖಂಡರು ಕೂಡ ಒಕ್ಕರ್ಲಾಗಿ ಇದೊಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿದ್ದಾರೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.